ನಾಳೆ ಖಾಸಗಿ ಆಸ್ಪತ್ರೆ, ಕ್ಲಿನಿಕ್ಗಳು ಬಂದ್. ಆಗಸ್ಟ್ 9ರಂದು ಪಶ್ಚಿಮ ಬಂಗಾಳದ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ಎಸಗಿದ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ಆಗಸ್ಟ್ 17 ಶನಿವಾರ ಬೆಳಗ್ಗೆ 6ರಿಂದ ಆಗಸ್ಟ್ 18 ಭಾನುವಾರದಂದು ಬೆಳಗ್ಗೆ 6 ಗಂಟೆವರೆಗೆ ಖಾಸಗಿ ಆಸ್ಪತ್ರೆಗಳು ಬಂದ್ ಮಾಡುವುದಾಗಿ ಚಿಂತಾಮಣಿಯ ಐಎಂಎ ಅಧ್ಯಕ್ಷ ಡಾ ಪಾಷ ತಿಳಿಸಿದ್ದಾರೆ. ಐಎಂಎ ಕಾರ್ಯದರ್ಶಿ ಡಾ ಶ್ರೀಧರ್ ಮಾತನಾಡಿ, ಪಶ್ಚಿಮ ಬಂಗಾಳದ ಸರ್ಕಾರಿ ಆರ್.ಜಿ. ಕಾರ್ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರವೆಸಗಿ ಕೊಲೆಯನ್ನು ನಡೆಸಿದ್ದಲ್ಲದೆ, ಕಿಡಿಗೇಡಿಗಳು ಆಸ್ಪತ್ರೆಯ ಆವರಣಕ್ಕೆ ನುಗ್ಗಿ ಆಸ್ಪತ್ರೆಯ ಕಟ್ಟಡ, ತುರ್ತು ವಿಭಾಗ, ಶುಶ್ರೂಷೆ ಕೇಂದ್ರ, ವೈದ್ಯಕೀಯ ಯಂತ್ರೋಪಕರಣ, ಪೀಠೋಪಕರಣ, ಔಷಧ ಕೇಂದ್ರ, ಹೊರರೋಗಿ ವಿಭಾಗ, ಇತರ ವೈದ್ಯಕೀಯ ಸಲಕರಣೆಗಳನ್ನು ಧ್ವಂಸಗೊಳಿಸಿದ್ದಾರೆ. ಹಿಂಸಾಚಾರ ಹಾಗೂ ದುಷ್ಕೃತ್ಯಗಳನ್ನು ನಡೆಸಿದ ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಚಿಂತಾಮಣಿ ತಾಲೂಕು ಐಎಂಎ ವತಿಯಿಂದ 24 ಗಂಟೆಗಳ ಧರಣಿಯನ್ನು ಹಮ್ಮಿಕೊಂಡಿದ್ದು, ಆಗಸ್ಟ್ 17 ಶನಿವಾರ ಬೆಳಗ್ಗೆ 6ರಿಂದ ಆಗಸ್ಟ್ 18 ಭಾನುವಾರದಂದು ಬೆಳಗ್ಗೆ 6 ಗಂಟೆವರೆಗೆ ಖಾಸಗಿ ಆಸ್ಪತ್ರೆ, ಆಯುರ್ವೇದ, dental doctor, clinic, OPD, lab ಸೇವೆಗಳು ಇರುವುದಿಲ್ಲ. ಆದರೆ ಅಪಘಾತ ಅಥವಾ ತುರ್ತು ಚಿಕಿತ್ಸೆ, ಪ್ರಾಣಾಪಾಯ ಸಂದರ್ಭಗಳಲ್ಲಿ ಚಿಕಿತ್ಸೆ ನೀಡಲು ಕೆಲವು ಆಸ್ಪತ್ರೆಗಳು ತೆರೆದಿರುತ್ತದೆ ಎಂದು ತಿಳಿಸಿದರು. ಹಿಂಸಾಚಾರ ಮತ್ತು ದುಷ್ಕೃತ್ಯಗಳನ್ನು ಡಾಕ್ಟರ್ ಅಥವಾ ಆಸ್ಪತ್ರೆ, ಕ್ಲಿನಿಕ್ಗಳ ಮೇಲೆ ನಡೆಸುವವರಿಗೆ ತಕ್ಕ ಶಿಕ್ಷೆಯನ್ನು ನೀಡುವ ನಿಯಮಾವಳಿಗಳನ್ನು ಕೇಂದ್ರ ಸರ್ಕಾರ ಕೈಗೊಳ್ಳಬೇಕೆಂದರು. ಧರಣಿ ನಿರತ ಡಾಕ್ಟರ್ ಹಾಗೂ ಸಿಬ್ಬಂದಿಗಳು ಬೆಳಗ್ಗೆ 10 ಗಂಟೆಗೆ ಪ್ರವಾಸಿ ಮಂದಿರದಿಂದ ಜೋಡಿ ರಸ್ತೆಯ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಂತರ ತಾಲ್ಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ನಮಸ್ಕಾರ. ನಾನು ಡಾಕ್ಟರ್ ಶ್ರೀಧರ್ ಹಾಗೆ. ಸೊ ನಮ್ಮ AMA Chintamani ಕಡೆಯಿಂದ ನಮ್ಮ ಅಧ್ಯಕ್ಷರ ಪರವಾಗಿ ನಾನು ಇವತ್ತು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಬೇಕಾಗಿದೆ. ಸೊ ಏನು ವಿಷಯ ಅಂತಂದರೆ, ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಹೋದ ವಾರ ನಮ್ಮ ಕೋಲ್ಕತ್ತಾದಲ್ಲಿ RG ಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಅಲ್ಲಿ ಒಬ್ಬ PG student lady ಮೇಲೆ ಅತ್ಯಾಚಾರ ಎಸಗಿ ಅಂದರೆ ಅವರು ಪ್ರಾಣ ತೆಗೆದಿದ್ದಾರೆ. ಸೊ ಆ ವಿಷಯಕ್ಕೋಸ್ಕರ ಸೊ ಎಲ್ಲ ಕಡೆಯೂ ತುಂಬ ಸ್ಟ್ರೈಕ್ ನಡೀತಾ ಇದೆ. ಸೊ ಆದ್ದರಿಂದ ನಾವು ನಮ್ಮ ಕೋಆಪ್ರೇಷನ್ ಇರಬೇಕು ಅವರಿಗೆ, ನಮ್ಮದು ನಾವು ಇದು ಮಾಡಬೇಕು ಅಂತೇಳಿ ಸೊ ನಮ್ಮ IMA ಕಡೆಯಿಂದ, ಸೊ ನಮ್ಮ ಚಿಂತಾಮಣಿನೇ ಅಲ್ಲ, ಸೊ ಇದು ನಮ್ಮ ನ್ಯಾಷನಲ್ IMA, so new ಡೆಲ್ಲಿಯಿಂದ ಕರೆ ಮಾಡಿದ್ದಾರೆ. ಸೊ ಅದು ಕರೆ ಮಾಡಿ ನಾಳೆ ಅಂದರೆ ದಿನಾಂಕ 17, 18, ಸೊ ಬೆಳಗ್ಗೆ 6 ಗಂಟೆಯಿಂದ ಮಾರನೇ ದಿನ ಭಾನುವಾರ ಬೆಳಗ್ಗೆ 6 ಗಂಟೆವರೆಗೂ ಎಲ್ಲ ನಮ್ಮ ಸರ್ವೀಸಸ್, ಎಲೆಕ್ಟಿವ್ ಸರ್ವೀಸಸ್, ಸೊ ಆ ಥರದ್ದು ನಾವು ಬಂದ್ ಮಾಡಬೇಕು ಅಂತೇಳಿ ಕರೆ ಮಾಡಿದ್ದಾರೆ. ಸೊ ನಾವು ಅವರ ಕರೆಗೆ ಓಗೊಟ್ಟಿ ನಾವು ಅದನ್ನು ನಾವು ಎಲ್ಲ ಆಸ್ಪತ್ರೆಗಳಲ್ಲೂ ಬಂದ್ ಮಾಡ್ತಾ ಇದ್ದೀವಿ. ಅದು ಕ್ಲಿನಿಕ್ ಆಗ್ಬೋದು, ಆಸ್ಪತ್ರೆ ಆಗ್ಬೋದು, ಲ್ಯಾಬು, ಎಲ್ಲ ಡಾಕ್ಟರ್ಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿಯವರು. ಸೊ ಅದೇ ರೀತಿ ಬೇರೆ ನಮ್ಮ ಆಯುರ್ವೇದಿಕ್ ಡಾಕ್ಟರ್ಗಳಾಗ್ಬೋದು, ನಮ್ಮ ಡೆಂಟಲ್ ಡಾಕ್ಟರ್ಗಳಾಗ್ಬೋದು, ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹಾಗಾಗಿ ಆ ಅಂಗವಾಗಿ ನಾವು ಬೆಳಗ್ಗೆ 10 ಗಂಟೆಗೆ ಎಲ್ಲ ನಮ್ಮ IB ಇದೆಯಲ್ಲ, ಅಲ್ಲಿಂದ ಒಂದು ರ್ಯಾಲಿ ಮಾಡಿ ಹೊರಟು ನಮ್ಮ ಮೇನ್ ಚಿಂತಾಮಣಿ ಕಾರ್ನರ್ ಸ್ಟೋರ್ ಸರ್ಕಲ್ದವರೆಗೂ ರ್ಯಾಲಿ ಮಾಡಿ, ಸೊ ಆ ತಿರುಗಿ ವಾಪಸ್ ಬಂದು ನಮ್ಮ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಸಲ್ಲಿಸ್ತೀವಿ. ಸೊ ನಮಗೇನಂದರೆ ಮೇಯ್ನು ನಮ್ಮ ಡಾಕ್ಟರ್ಗಳಿಗೆ ಯಾರೇ ಆಗ್ಬೋದು ಎಲ್ಲರಿಗೂ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ. ಎಲ್ಲ ಇದಕ್ಕೂ ಮುಂಚೆಯಿಂದನೂ ಸ್ವಲ್ಪ ಎಲ್ಲ ಡಾಕ್ಟರ್ ಮೇಲೆ ದೌರ್ಜನ್ಯ ನಡೀತಾ ಇದೆ ಬೇರೆ ಬೇರೆ ಇದರಲ್ಲಿ ಇನ್ಸಿಡೆಂಟ್ಸಲ್ಲಿ, ಕೆಲವು ಸಣ್ಣವಿರ್ಬೋದು, ದೊಡ್ಡವಿರ್ಬೋದು. ಸೊ ಹಾಗಾಗಿ ಕೆಲವು ಕಾರಣಾಂತರ ಕೆಲವು ಇದ್ದಾವೆ, ಕಾರಣಗಳು ಇಲ್ಲದೇ ಆ ಥರ ದೌರ್ಜನ್ಯ ನಡೀತಾ ಇರ್ತದೆ. ಸೊ ಆದ್ದರಿಂದ ಇವೆಲ್ಲ ನಮಗೆ ತಡೆ ಹಿಡಿಬೇಕು ಅಂತೇಳಿ ಇದಕ್ಕೆಲ್ಲ ಸ್ವಲ್ಪ ಪರಿಹಾರ ಮಾಡಬೇಕು, ಇದಕ್ಕೆಲ್ಲ ನಮಗೊಂದು ಕಾನೂನುಗಳು ತರಬೇಕು. ನಮ್ಮ ಸ್ಟೇಟ್ ಇದರಿಂದ ಸ್ವಲ್ಪ ಕಾನೂನು ಇದ್ದಾವೆ, ಆದರೆ ಸೆಂಟ್ರಲ್ ಕಾನೂನು ಯಾವುದೂ ಇಲ್ಲ. ಸೊ ಆ ಸೆಂಟ್ರಲ್ ಕಾನೂನು ಸಹ ತರಬೇಕು ಅಂತೇಳಿ ನಮ್ಮೆಲ್ಲರ ಮನವಿ ಸಹ ಇದರಲ್ಲಿ.